ಯಪ್ಪ ಸೊಕರ ಸತ್ನು ಸತ್ನು, ನನ್ನ ಯಾರ ಕಾಪಾಡ್ರು, ನನ್ನ ದೋತ್ರ ಹರಿತ್ರು, ಮುಂದ ಹಸಿ ಆಗೈತಿ, ಹಿಂದೆ ಸೋರ ಹಾಕತೈತು.
ಏಕೆ ಏನಾಯ್ತ? ಏಕೆ ತಾಳ್ಮೆಂದ ಹೇಳ, ಎಲ್ಲವಾದ್ರೆ ಹಲ್ಲು ಮುರಿ ಹೋದಿವೆ.
ಮಂಗ್ಯ ನನ್ನ ಮಗನೇ, ಸುಮಾರು ಸುಳಿ ಮಗನೇ, ಹಲಕಟ್ ನನ್ನ ಮಗನೇ.
ಲೇ ಯಾರ್ಲವ?
ಮತ್ಯಾರಿ ಆ ರಾಮಣ್ಣ? ನಿಮ್ಮ ವಜ್ರ ಎಲ್ಲಿ ಅಂತ ಕೇಳಿದ್ರಿ, ನನಗ್ ಗೊತ್ತಿಲ್ಲ ಅಂತ ಅಂದೇರಣ್ಣ. ಬಾಯಾನ ಮಾತು ಬಾಯಾಗ ಐತ್ರಿ, ಎರಡು ಇಳ್ಸ ಬಿಟ್ರಿ ಕಪಾಳಿಗೆ. ಬಾಯಾನ ಹಲ್ಲ ಕೈಯಾಗ ಬಂದ ನೋಡ್ರಿ. ತಗೋ.
ನಿನ್ನ ಮೇಲೆ ಕೈ ಮಟ್ಟಕ್ಕೆ ಬಂದ ಹರಾಮ್ಕಾರ ಎಲ್ಲಿ ಅವ?
ಇಲ್ಲೇ ಬರಾಕತಾನ್ರಿ, ನನ್ನ ಬೆನ್ನ ಹತ್ಕೊಂಡ ನಾ ಎಡ್ಸ್ಕೊಂಡ್ ಬಂದಂಗ ಬರಾತಾನ್ರಿ. ನನಗೆ ಯಾಕೋ ಹೆದರಿಕೆ ಆಗತತ್ರಿ.
ಲೇ ವಜ್ರ, ಮಾಡುವುದಲ್ಲ ಮಾಡಿ ಏನು ಅರಿತಲ ಬಡ್ಡಿಯ ಮಗನೇ. ನನಗ್ ಗೊತ್ತಿತ್ತು, ಚಾರ್ಲಿಗೆ ಎರಡು ಬಾರಿಸಿದೆ ನೇರವಾಗಿ ನೀ ಎತ್ತಲೇ ಬರ್ತಾನಂತ.
ಇದೇನಿದು ಶ್ರೀರಾಮಚಂದ್ರದ ರಾಮನವರು ಜಗಾಗ್ನಿ ಅವತಾರ ತಳಿ ಅರಮನೆಗೆ ಬಂದಿದ್ದು?
ಹೌದು, ಜಗ ಅಗ್ನಿಯಾಗಿ ಬಂದಿದ್ದಾನೆ. ಎನ್ನು ಮುಂದೆ ಬರ್ಲಿದ್ದಾನೆ ಕೊಡ್ಲೆ ಹಿಡಿದುಕೊಂಡು ವೀರಪ್ಪರ ಸಮ ತಮ್ಮ ಹುಲಿಯ.
ಲೇ ಆ ಕುಂಡಿ ಹೆಸರು ಎತ್ತ ಬಿಡ ಅರಮನೆಯಲ್ಲಿ. ನಿನ್ನ ತಂಗಿ ಅರಮನೆ ಕರ್ಗೋ ಅಥವಾ ನಿನ್ನ ಮತ್ತು ನಿನ್ನ ತಮ್ಮನ ನಮ್ಮ ಅರಮನೆ ಕೊರಗೋ, ಅದು ಮತ್ತೆ ಯಾವುದು?
ಅದು ಯಾವುದು ಅಲ್ಲ,
ಮತ್ತೆ
ನಿನ್ನೆ ನಡೆದ ರೈತ ಸಂಘಟ ಸಮಾವೇಶದಲ್ಲೇ ನಿನ್ನ ಕಡೆಯಿಂದ ಪಾಪ ವರ್ಷ ಆ ಸಮಾವೇಶನ ಮಶಾನೆ ಮಾಡಿದೆ. ಏಕ ಏನಾಗಿದೆ? ನಿನ್ನ ಮೋಸದ ನಮ್ಮ ಆಸ್ತಿನ ಕಸಿದುಕೊಂಡೆ, ಆದ್ರೂ ಸುಮ್ಮನಾದೆ. ನಿನ್ನ ವಲಸು ಬುದ್ಧಿ ನನ್ನ ತಂಗಿ ಕಲೆ ಕೆಡಿಸಿದೆ, ಆದ್ರೂ ಸುಮ್ಮನಾದೆ. ಈಗ ಮೂತ್ರ ರೈತರ ಮೈ ಕೈ ಮಾಡಿದ್ರೆ ನಾನು ಸುಮ್ಮನೆ ಬಿಡುದಿಲ್ಲ.
ಅದು ಕೇಳು ಸ್ಯಾಂಪಲ್, ಇನ್ನು ಮುಂದೆ ಇದೆ ಬಂಪರ್ ಆಫರ್.
ರೈತ ಬರೆದ ಒಂದು ರೈತರಿಗೆ ಅನ್ಯಾಯ ಮಾಡುವಲ್ಲ ನೀನು. ಎಂದಲ ನಾಳೆ ಕೂಡಲೇ ಸತ್ತು ಹೋಗುವ. ನಾನು ಹೆದರಿ ಇಷ್ಟಕ್ಕೆ ನಿಂದ್ರಿಸುದಿಲ್ಲ. ನನ್ನ ಹೋರಾಟ ಇಡೀ ಕರ್ನಾಟಕ ತುಂಬಾ ರೈತರ ಸಂಘಟ ಕಟ್ಟಿ ನಿನಗೆ ತಕ್ಕ ಪಾಠ ಕಲಿಸಿದ್ರೆ ಯಾಚರ.
ನಾಡಿನ ವ್ಯಕ್ತಿಗಳು, ಸನ್ಯಾಸಿಗಳು, ಮಠಧೀಶರು, ಶಿಕ್ಷಣ ತಜ್ಞರು, ಕಾರ್ಮಿಕ ಮುಖಂಡರು, ಸಿನಿಮಾ ನಟರು, ಇವರೆಲ್ಲ ನನ್ನ ಕೈ ವಸಲಿರುವಾಗ ನಿನ್ನಿಂದ ಏನು ಮಾಡಕ್ ಸಾಧ್ಯವಿಲ್ಲ.
ಲೆಕ್ಕಿತ್ರ ಆರೂವರೆ ಕೋಟಿ ಕನ್ನಡ ನಮ್ಮ ತಾಮ್ರ ಅಭ್ಯಾಸ ಹಾಕು, ನಿನ್ನ ಅರಕ ಹಚ್ಚಿದ ಅದು ಸೊಟ್ಟ ಹಾಕಲ್ಲ.
ಅವು ನನ್ನ ಮುಂದೆ ಇದೆ ಅಂತ ಗಟ್ಟಿ ಮುಟ್ಟಿ ನೋಡ್ಕೋತೇವ. ರಾಮ್ಯ, ನಿನ್ನ ತಂಗಿ ಹೇಗೆ ಸತ್ತ ವಿಚಾರ ಮಾಡಿದ್ರ? ಅವಳ ನಾನೇ ಕೊಂದಿದ್ದು. ಅವಳಲ್ಲಿ ಬಗಲಲ್ಲಿದ್ದ ಕಾಮ ತೆಟ್ಟಿ ಮಗುನ ಕುತ್ತಿಗೆ ಹೆಚ್ಚಿಗೆ ಆ ಕೊಲೆಯನ್ನು ನಿನ್ನ ತಮ್ಮನ ಮೇಲೆ ಆಗಿದೆ. ಆವಾಗ ನನ್ನ ದಾರಿ ನಾನು ಸ್ವಲ್ಪ ಮಾಡ್ಕೊಂಡೆ. ಹೇಗಿದೆ ಈ ವಜ್ರಕಾತನ ಮರ್ಮ?
ಲೇ ವಜ್ರ, ನಿನ್ನ ಮೋಸದ ನಮ್ಮ ಆ- ನಮ್ಮ ತಂಗಿಯನ್ನು ತಲೆ ಕೆಡಿಸಿದೆ. ಆದ್ರೂ ಅವಳ ಕೊಲೆ ಮಾಡಿದ ಪಾಪಿ ನೀನು. ನಿನ್ನ ಕೊಂದು ನನ್ನ ತಂಗಿ ಆತ್ಮಕ್ಕೆ ಶಾಂತಿ ನೀಡುತ್ತಾನೆ. ಅಯ್ಯೋ ಅಮ್ಮ ಹುಲಿಯ!
ಸ್ವೀಕರಿಸು ಮಗನೇ, ಸ್ವೀಕರಿಸು ಈ ಬೆಂಕಿ ಲಕ್ತ ಪೆಟ್ಟನು. ಗುಡ್ ಬೆಂಕಿ ಗುಡ್, ಒಳ್ಳೆ ಸಮಯಕ್ಕೆ ಬಂದು ಸರಿಯಾಗಿ ಸಿಕ್ಕಿಸಿಕೊಟ್ಟೆ ಈ ಕೊನ್ನಿಗೆ. ಏನೇ ರೈತ ಸಂಘದ ರಾಮಣ್ಣ, ಕಣ್ಣಿದ್ರಿಗೆ ಸುತ್ತೂರ್ನ ಶ್ರೀಮಂತ, ಈ ವಾಡದ ಒಡೆಯನು ವಜ್ರಗಳು ಹೊಡೆಯಷ್ಟು ಧೈರ್ಯ ಬತ್ತಲೆ ಬಡ್ಡಿ ನನ್ನ ಮಗನೇ. ನಾ ಹೊಡಿ ಒಂದೊಂದು ಏಟಿಗೆ ಒಂದೇ ಕಡೆ ಅಲ್ಲ, ಒಂಬತ್ತು ಕಡೆ ಗಾಳಿ ಬರ್ಬೇಕು ಹಾಗೆ ಹೊಡಿತೀನಿ.
ಅಯ್ಯೋ ಅಯ್ಯೋ
ಬೆಂಕಿ ಕೊಡೋ ಕೈಲಿ ಬಡಿಗೆನು, ನನ್ನ ಮೇಲೆ ಕೈ ಮಾಡಿದವರು ಕೈ ಕಾಲು ಇರ್ಬಾರ್ದು ಹಾಗೆ ಹೊಡಿವೆ.
ಅಯ್ಯೋ ಅಯ್ಯೋ ನನ್ನ ಕಾಲು, ಅಯ್ಯೋ ನನ್ನ ಕೈ, ಅಯ್ಯೋ ಬಿಡ್ರು.
ಚೂರು ಮಗನೇ ಚೂರು. ಬೆಂಕಿ ಇವನ ಕೈ ಕಾಲು ಕಳೆದುಕೊಂಡು ಬಾಂಬೆಲಿ ಬೆಕ್ಸ ಬೆಳಕಚ್ಚ ಅಮ್ಮ ತಾಯಿ ಬೆಕ್ಸ ಬೆಳೆಯುವ. ಎಸ್ ವಜ್ರಕಾಂತ್, ಇವನ್ ಇಲ್ಲೇ ರೈತ ಸಂಘ ಆ ಸಂಘ ಅಂತ ನಮಗೆ ಮುಳ್ಳಾಗುತ್ತಾನೆ. ಇವನ ಸೂಕ್ತ ಸ್ಥಳಕ್ಕೆ ಬಾಂಬೆಲೆ ಭಿಕ್ಷೆಗೆ ಬಿಡ್ಬಿಡ್ತಾನೆ. ಚಾರ್ಲ್ಯ, ಏ ಚಾರ್ಲ್ಯ,
ಯಪ್ಪ, ಕಡ್ತಲ್ಲ ಬಡ್ತಲ್ಲ ನೋಡಿ ನನಗರ ಚಕ್ರ ಬಂದಿತ್ತು ನೋಡಪ್ಪ.
ಹೋಗು, ಈ ದರಿದ್ರ ಬಿಸಾಕಿ ಬರೋಗು. ಹಣವಿಲ್ಲ ಪುರುಷರನ್ನು ವೇಷ ತೋರ್ತವೆ, ಸೋತ ರಾಜನನ್ನು ಪ್ರಜೆಗಳು ತೋರ್ತವೆ, ಹಣ್ಣ ಬಿಡದ ಮರೋಣ ಪಕ್ಷಿಗಳು ತೋರ್ತವೆ. ರಾಮ್ಯ, ನಿನ್ನ ಮತ್ತು ನಿನ್ನ ತಮ್ಮನನ್ನ ಈ ಹುಚ್ಚು ಜನರು ಓಡಿಸಿದ್ರೆ ಮೇರಾ ನಾಮ್ ವಜ್ರಕಾತ್ಮಯ. ನಿಲ್ಲು ಬಳುವರಿಗೆ ಎಲ್ಲಿ ಹೋಗಿದ್ದೆ?
ನೋಡಿದ್ರೆ ಅರ್ಥವಾಗೋದಿಲ್ವೇನನ್ನ ನಾನು ಎಲ್ಲಿಗೆ ಹೋಗಿದ್ದೆ ಅಂತ? ಅರ್ಥವಾಗಿರ್ಬೇಕಲ್ವ ನನ್ನ ನೋಡಿದ್ರೆ?
ಪಲ್ಲವಿ, ನನ್ನ ಹೆಸರು ಕೇಳಿದ್ರೆ ಈ ಊರಿನ ಜನರು ಗಾಡ ಗಡ ಅಂತ ನಡಗ್ತಾರೆ. ಅಂದಾಗ ನಿನ್ನಿಂದ ನನ್ನ ಮಾರಾಮಾರಿ ಆಗ್ತದೆ.
ಅಣ್ಣ, ನೀನ್.
ತಪ್ಪು ತಿಳ್ಕೊಂಡಿದ್ದೀಯ. ಈ ಜನರು ಹೆದರುವುದು ಮನುಷ್ಯರಿಗಲ್ಲ, ಕಾಡ ಮೃಗಕ್ಕೆ. ನೀನು ಆ ಕಾಡ ಮೃಗಕ್ಕಿಂತ ಕೆಟ್ಟಾಗಿದ್ದೀಯನ?
ಪಲ್ಲವಿ, ತಂದೆ ತಾಯಿ ನೀನು ಮೊದಲಿದ್ರೆ ಬೆಸ್ರ ನನ್ನ ವಿಚಾರಕ್ಕೆಲ್ಲ ಅಡ್ಡಾಗ್ತೀಯ. ಅಂದಾಗ ನಿನಗೊಂದು ಗತಿ ಕಾಣಿಸ್ತೇನೆ. ವಜ್ರಕಾಂತ್, ಇದೇ ಖುಷಿಯಲ್ಲಿ ಒಂದು ಪಾರ್ಟಿ ವ್ಯವಸ್ಥೆ ಮಾಡುವ.